ಆಯುರ್ವೇದದಲ್ಲಿ ಆರೋಗ್ಯ ಅಂತಂದ್ರೆ ಶರೀರ ಮತ್ತೆ ಅದರಲ್ಲಿರೋ ಮನಸ್ಸು ಮತ್ತು ಆತ್ಮ, ಇದ್ರದ್ದೆಲ್ಲದ್ರದ್ದು ಸಮಸ್ಥಿತಿಯನ್ನ ಆರೋಗ್ಯ ಅಂತ ಹೇಳ್ತಾರೆ. ಸೊ ಶರೀರ ಅಂದ್ರೇನು? ಶರೀರದೊಳಗಡೆ ದೋಷ, ಧಾತು, ಮಲ ಅಂತಂದ್ರೆ ವಾತ, ಪಿತ್ತ, ಕಫ ಈ ದೋಷಗಳು, ಮತ್ತೆ ಧಾತುಗಳು, ರಸ, ರಕ್ತಾದಿ ಧಾತುಗಳು, ಈ ಮೂತ್ರ, ಮ- ಮಲ, ಆ ಪುರುಷ ಇವೆಲ್ಲನು, ಸ್ವೇದ ಇವೆಲ್ಲನೂ ಒಂದು ಫಿಕ್ಸೆಡ್ ಕ್ವಾಂಟಿಟಿಲಿ ಅಂದ್ರೆ ಒಂದು ಪ್ರಮಾಣದಲ್ಲಿರ್ಬೇಕು, ಮತ್ತೆ ಒಂದು ನಿರ್ದಿಷ್ಟ ಕ್ವಾಲಿಟಿನಲ್ಲಿ ಇರ್ಬೇಕು. ಇದನ್ನ ನಾವು ಆರೋಗ್ಯ ಅಂತೀವಿ. ಈ ಸಮಸ್ಥಿತಿಯನ್ನ ನಾವು ಆರೋಗ್ಯ ಅಂತ ಹೇಳ್ತೀವಿ. ಧಾತುಗಳಾಗ್ಬೋದು, ದೋಷಗಳಾಗ್ಬೋದು, ಸೊ ಅವುಗಳ ಪ್ರಮಾಣ ಅಥವಾ ಅದರ ಕ್ವಾಲಿಟಿಲಿ ಹೆಚ್ಚು ಕಮ್ಮಿ ಆದಾಗ ಏನಾಗುತ್ತೆ, ಅದನ್ನ ನಾವು ರೋಗ ಅಥವಾ ಅನಾರೋಗ್ಯ ಅಂತ ಹೇಳ್ತೀವಿ. ರೋಗ ಬಂದಾಗ ಚಿಕಿತ್ಸೆಗಳು ನಾವು ಎರಡ್ ತರ ಮಾಡ್ತೀವಿ. ಒಂದೇನು ಅಂತಂದ್ರೆ ಯಾವ ದೋಷ ಅಥವಾ ಧಾತುದು ಪ್ರಮಾಣ ಜಾಸ್ತಿ ಇರುತ್ತಾ ಅಥವಾ ಅದ್ರದ್ದು ಏನು ಕ್ವಾಂಟಿಟಿ ಕ್ವಾಲಿಟಿ ಹೆಚ್ಚು ಕಮ್ಮಿ ಆಗಿರುತ್ತೆ, ಅದ್ರ ಗುಣಗಳೇನು ಹೆಚ್ಚು ಕಮ್ಮಿ ಆಗಿರುತ್ತೆ, ಅದನ್ನ ಹೊರಗಡೆ ಆಹಾರದಿಂದ ಆಗ್ಲಿ ಅಥವಾ ಔಷಧಿಯಿಂದ ಆಗ್ಲಿ ಅದಕ್ಕೆ ಆಪೋಸಿಟ್ ಆಗಿರೋ ಅಂಥದ್ದು. ಅಂದ್ರೆ ಉದಾಹರಣೆಗೆ ಈಗ ನೀವು ಶೀತ ಆಗಿದ್ದಾಗ ಉಷ್ಣ ಆಗುವಂಥದ್ದು ಯಾವ್ದಾದ್ರು ಔಷಧಿಯನ್ನ ಕೊಟ್ರೆ ಶೀತ ಕಡಿಮೆ ಆಗ್ಬಿಡುತ್ತೆ, ಅದನ್ನ ನಾರ್ಮಲ್ಗೆ ತಗೊಂಬರೋದು, ಇದನ್ನ ಶಮನ ಚಿಕಿತ್ಸೆ ಅಂತ ಹೇಳ್ತೀವಿ. ದೋಷಗಳನ್ನ, ವಿಕೃತ ದೋಷಗಳನ್ನ ನೀವು ಟಾಕ್ಸಿನ್ಸ್ ಅಂತ ಹೇಳ್ಬೋದು, ಮೆಟಬಾಲಿಕ್ ವೇಸ್ಟ್ ಅಂತ ಹೇಳ್ಬೋದು. ಇದನ್ನೆಲ್ಲ ತೆಗೆದುಹಾಕುವಂತ ಚಿಕಿತ್ಸೆಗೆ ಶೋಧನ ಅಂತ ಹೇಳ್ತೀವಿ. ಈ ಶೋಧನ ಚಿಕಿತ್ಸೆನ ನಾವು ಐದ್ ತರ ಮಾಡ್ತೀವಿ. ಅದೇನೆ ಪಂಚಕರ್ಮ ಚಿಕಿತ್ಸೆ. ಅಂದ್ರೆ ದೇಹದಲ್ಲಿ ಕಫ ಕಫದ ಅಂಶ ಅಥವಾ ನೀರಿನ ಅಂಶ ಇವೆಲ್ಲ ಜಾಸ್ತಿ ಆದಾಗ ವಮನ ಚಿಕಿತ್ಸೆ ಅಂತ ಮಾಡ್ತೀವಿ. ಅಂದ್ರೆ ಔಷಧಿಗಳನ್ನ ಕೊಟ್ಟು ವಾಂತಿಯ ಮೂಲಕ ಆ ವೇಸ್ಟ್ ಅನ್ನ ತೆಗೆದಾಕುವಂಥದ್ದು. ಮತ್ತೆ ಎರಡನೇದು ವಿರೇಚನ ಅಂತ ಹೇಳ್ತೀವಿ. ಅಂದ್ರೆ ಶರೀರದಲ್ಲಿ ಪಿತ್ತದೋಷ ಜಾಸ್ತಿ ಇದ್ದಾಗ ಏನ್ ಮಾಡ್ತೀವಿ, ಬೇದಿಯ ರೂಪದಲ್ಲಿ ಈ ವೇಸ್ಟನ್ನೆಲ್ಲ ತೆಗೆದು ಆಚೆಗೆ ಹಾಕ್ತೀವಿ. ಇದನ್ನ ವಿರೇಚನ ಚಿಕಿತ್ಸೆ ಅಂತ ಹೇಳ್ತೀವಿ. ಇನ್ನೊಂದು ನಸ್ಯ. ನಸ್ಯ ಅಂದ್ರೆ ಮೂಗುಗೆ ಮೂಗಿನಿಂದ ಔಷಧಿಯನ್ನ ಪ್ರಯೋಗಿಸುವ ವಿಧಾನ. ಇದನ್ನ ನಿಮ್ಮ ಕತ್ತಿನ ಮೇಲ್ಗಡೆ ಈ ಹೆಗಲು ಮೂಳೆ ಇರುತ್ತಲ್ಲ, ಅದರಿಂದ ಮೇಲ್ಗಡೆ ಇಂತಹ ಭಾಗಗಳ ಯಾವುದೇ ತೊಂದರೆಗಳಿದ್ದಾಗ ಅಲ್ಲಿ ಈ ವೇಸ್ಟ್ ಆಗ್ಲಿ, ವಿಕೃತ ದೋಷಗಳಾಗ್ಲಿ ಇವೆಲ್ಲ ಕಲೆಕ್ಟ್ ಆಗಿದ್ದಾಗ ನಸ್ಯದ ರೂಪದಲ್ಲಿ ಅಂದ್ರೆ ಮೂಗಿನಿಂದ ಔಷಧಿಯನ್ನ ಪ್ರಯೋಗ ಮಾಡಿ ಅದೆಲ್ಲ ಆಚೆ ಬರೋಂಗೆ ಮಾಡ್ತೀವಿ. ನಾಲ್ಕನೇದು ಬಸ್ತಿ ಚಿಕಿತ್ಸಾ. ಬಸ್ತಿ ಅಂದ್ರೆ ಆ ಗುದದ್ವಾರದ ಮೂಲಕ ಔಷಧಿ ಪ್ರಯೋಗವನ್ನ ಮಾಡುವಂಥದ್ದು. ನಿಮ್ಮ ಹೊಟ್ಟೆಯಲ್ಲಿ ಕಲೆಕ್ಟ್ ಆಗಿರೋ ಔಷಧಿ ತೊಂದರೆಗಳಾಗ್ಬೋದು, ಆ ಅಥವಾ ನಿಮ್ಮ ಸೊಂಟದ ಮೂಳೆಗಳಿಗೆ ಬಲ ಬರಕ್ಕಾಗ್ಬೋದು. ಬಸ್ತಿಯನ್ನ ನಾನಾ ಪ್ರಕಾರದ ಬಸ್ತಿಗಳಿದೆ. ಅದು ಬರೀ ದೋಷ ತೆಗ್ದಾಕಕ್ಕಷ್ಟೇ ಅಲ್ಲ, ಈವನ್ ಮೂಳೆ ಸೌದೋಗಿದ್ರೆ, ಡಿಸ್ಕ್ಗಳು ತೊಂದರೆ ಇದ್ರೆ, ಅಥವಾ ಮೂಲವ್ಯಾಧಿ ತೊಂದರೆಗಳಿದ್ರೆ, ಕರುಳಿನ ತೊಂದರೆಗಳಿದ್ರೆ, ಆ ದೊಡ್ಡ ಕರುಳಿನ ತೊಂದರೆ ಇದ್ರೆ, ಅಥವಾ ಮೂಳೆ ಸೌತದ್ದು, ಮಂಡಿ ನೋವು ಆ ಥರದ ತೊಂದರೆಗಳಿದ್ದಾಗ್ಲೂ ಕೂಡ ಈ ಗುದದ್ವಾರದಿಂದ ಔಷಧಿಯನ್ನ ಪ್ರಯೋಗ ಮಾಡಿ ಅದನ್ನೆಲ್ಲ ಕಡಿಮೆ ಮಾಡ್ತೀವಿ. ಇದಕ್ಕೆ ಬಸ್ತಿ ಚಿಕಿತ್ಸಾ ಅಂತೀವಿ. ಇನ್ನು ಐದನೇದು ರಕ್ತಮೋಕ್ಷಣ ಚಿಕಿತ್ಸಾ. ಅಂದ್ರೆ ರಕ್ತದಲ್ಲಿ ಯಾವುದೇ ಈ ವೇಸ್ಟ್ಗಳು ಜಾಸ್ತಿ ಆದಾಗ ಆ, ರಕ್ತನಾಳಗಳಿಗೆ ಸೂಜಿಯನ್ನು ಪ್ರಯೋಗಿಸಿ ಅಥವಾ ಜಿಗಣೆ, ಇತ್ತೀಚೆಗೆ ನೀವೆಲ್ಲ ನೋಡಿರ್ಬೋದು, ಜಿಗಣೆಯನ್ನು ಕಚ್ಚಿಸಿ ಆ ಕೆಟ್ಟ ರಕ್ತ ಅಥವಾ ರಕ್ತದಲ್ಲಿರೋ ದೋಷನ ರಕ್ತದ ಸಮೇತ ಒಂದಷ್ಟು ಆಚೆಗೆ ತೆಗೆದಾಕ್ತೀವಿ. ಇದೈದನು ಪಂಚಕರ್ಮ ಚಿಕಿತ್ಸೆ ಅಂತ ಹೇಳ್ತೀವಿ. ಸೊ ಇದು ಅವ್ರವ್ರಿಗೆ ಆಯಾ ದೋಷಗಳು, ಕಫ ಇದ್ದವರು ವಮನ ಮಾಡಿಸ್ಕೋಬೋದು. ಮತ್ತೆ ಯಾವುದೇ ತೊಂದರೆ ಇರಲ್ಲ, ಆ ಸುಮ್ಮನೆ ರೆಜುವಿನೇಟಿಂಗ್ ಅಂದ್ರೆ ನಮ್ಮ ದೇಹ ಆರೋಗ್ಯವಂತವಾಗಿರೋದಕ್ಕೋಸ್ಕರ ಏನಾದ್ರೂ ಮಾಡಿಸ್ಕೋಬೋದಾ ಅಂದ್ರೆ ವಿರೇಚನ ಮಾಡ್ಕೋಬೋದು. ವಿರೇಚನ ಮತ್ತೆ ನಸ್ಯ ಇದೆರಡನ್ನು ಯಾರು ಬೇಕು ಮಾಡಿಸ್ಕೋಬೋದು. ಬಸ್ತಿ ಕೂಡ ಯಾರು ಬೇಕು ಬಲ ಬೇಕನ್ನೋರು ಮಾಡಿಸ್ಕೋಬೋದು. ಆದ್ರೆ ರಕ್ತ ಮೋಕ್ಷಣ ಮತ್ತೆ ವಮನ ಮಾತ್ರ ಸ್ಪೆಸಿಫಿಕ್ ಆಗಿ ಆಯಾ ತೊಂದರೆಗಳಿರೋರ್ಗೆ ಮಾತ್ರ ನಾವು ಮಾಡ್ತೀವಿ.